ಘೋಷಣೆ ಮಾಡ್ತಾ ಇದ್ವಿ ಅವ್ರ ಹತ್ತು ದಿನದಲ್ಲಿ ಭರವಸೆ ಕೊಡಲಿಲ್ಲ ಅಂದ್ರೆ ನಾವು ಚಿಂತಾಮಣ ಬೋಧನೆ ಶಿವಾನಂದ ಶಿವಾನಂದ್ ರೆಡ್ಡಿ ಅವರು ಏನು ಈ ಚಿಂತಾಮಣಿ ತಾಲೂಕು ಹೌಸ್ ಮುಂದಗಡೆಯಿಂದ ಮುಂದಗಡೆಯಲ್ಲಿ ಹತ್ತು ದಿವಸ ದಿನದ ಧರಣಿ ಮಾಡ್ತಾ ಇದ್ದಾರೆ ಅವ್ರ ಉದ್ದೇಶ ಏನಂದ್ರೆ ನಾನು ಕಾಲಿನ ಯುದ್ಧದಲ್ಲಿ ನನ್ನ ಕಾಲನ್ನು ಕಳ್ಕೊಂಡು ದೇಶಕ್ಕೆ ಸೇವೆ ಮಾಡಿದ್ದೀನಿ ನನಗೆ ಅದೇ ಸೆಂಟ್ರಲ್ ಸರ್ಕಾರದಿಂದ ಆರ್ಮಿ ಕಡೆಯಿಂದನೇ ಸುಪ್ರೀಂ ಕಡೆಯಿಂದ ಒಂದು ಲೆಟರ್ ಹಾಕಿದ್ದಾರೆ ತಾಲೂಕು ಹೌಸ್ಗೆ ಇವರು ಶಿವಾನಂದ ಅವರು ಕೆಲಸಕ್ಕೆ ವೇಗವಾಗಿಲ್ಲ ಆದ್ದರಿಂದ ಅವ್ರಿಗೆ ರೆಸ್ಟ್ ಕೊಡ್ತಾ ಇದ್ವಿ ಸರ್ಕಾರದಿಂದ ಅವ್ರಿಗೆ ಭೂಮಿಯನ್ನು ಕೊಡಿ ಅವ್ರು ಬದುಕಲಿಕ್ಕೆ ಆಶಯ ಕೊಡಬೇಕಂತೇಳಿ ಏನು ಸೆಂಟ್ರಲ್ ಗೌರ್ಮೆಂಟ್ ಲೆಟರ್ ಬಂದಿದ್ರು ಸಹ ಯಾವುದೇ ಅವ್ರಿಗೆ ಭೂಮಿ ನೀಡಿರುವುದಿಲ್ಲ ಆದರೆ ಒಂದು ಎಂಡೈಸ್ಮೆಂಟ್ ಕೊಡಿದ ತಹಸೀಲ್ ಸರ್ ಇಲ್ಲಿ ಯಾವುದು ಭೂಮಿ ಲಭ್ಯತೆ ಇಲ್ಲ ಅಂತೇಳಿ ಈಗ ನಾನು ಇಷ್ಟೇ ಮನವರಿಕೆ ಮಾಡಿಕೊಡೋದು ಸರ್ಕಾರಕ್ಕೆ ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಏನು ಆ ಲೆಕ್ಕ ತಗೊಂಡು ರಾಜ್ಯಗಳು ಲೆಕ್ಕ ತಗೊಂಡಿದ್ರು ಅದನ್ನ ಇಟ್ಕೊಂಡು ಆ ಮಾನದಂಡ ಇಟ್ಕೊಂಡು ಭೂಮಿ ಇಲ್ಲ ಅಂತ ಹೇಳ್ತಾರೆ ಆವಾಗ ರೈತರು ಎಲ್ಲ ಮನೆಯಲ್ಲೂ ವಾಸಗಳನ್ನು ಇಟ್ಕೊಂಡ್ರು ಆದರೆ ಈಗ ಕಡಿಮೆ ಆಗಿದೆ ಅದನ್ನು ಮನದಂಡರೆ ಮಾಡಿಕೊಂಡು ಏನು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅವರು ಕಾರಗರು ಕಾಲು ಕಳ್ಕೊಂಡಿದ್ದಾರೆ ಅಂಗಲೀಕರಾಗಿದ್ದಾರೆ ಅವರಿಗೆ ಜಮೀನು ನೀಡಬೇಕು ಮತ್ತೀಗ ತಾಂಗೀಲ್ದಾರಿಗೆ ಮಾತಾಡಿದಾಗ ಬಾತ್ಕೋಟೆಯಲ್ಲಿ ಎರಡು ಎಕರೆ ನಾವು ಮಂಜೂರು ಮಾಡಿ ಶಿಫಾರಸು ಮಾಡಿದ್ದೆ ಆದರೆ ಡಿ ಸಿ ಅವರು ಅದನ್ನು ಪ್ರಸ್ತಾಪನೆಯಿಂದ ಕೇಳಿಸಿದಾರೆ ಅಂತೇಳಿ ಡಿ ಸಿ ಸಾಹೇಬ್ರಿಗೆ ಇಷ್ಟ ಮನವರಿಕೆ ಮಾಡ್ಕೊಳ್ಳೋದು ನಾವು ಯಾರೇ ನಾವು ಗುಲಾಮರು ಕೇಳ್ತಾ ಇಲ್ಲ ಯಾರೋ ಯಾರೋ ತೊರಕೋರ ಕೇಳ್ತಾ ಇಲ್ಲ ಒಬ್ಬ ಮಾಜಿ ಸೈನಿಕ ದೇಶಕ್ಕೆ ಪ್ರಾಣ ಕೊಟ್ಟು ಕಾಲಕ್ಕಲು ಕೊಡಿದಾನೆ ಇವತ್ತು ನಾವೆಲ್ಲ ನೆಮ್ಮದಿಯಾಗಿ ನಿದ್ದೆ ಅವರೇ ಕಾರಣ ನಾವು ಬರೀ ಚಿಳಗಾಲದಲ್ಲಿ ಹದಿನಾರು ಪರ್ಸೆಂಟ್ ಇದನ್ನು ತಿಳ್ಕೊಳ್ಳೋಕ್ಕಾಗಲ್ಲ ಆದರೆ ಮೈನಸ್ ಆರಲ್ಲಿ ಕೆಲಸ ಮಾಡ್ತಾರೆ ಅವರು ಬೇಸಿಗೆ ಕಾಲದಲ್ಲಿ ಡೆಲ್ಲಿಯಲ್ಲಿ ನಲವತ್ತೆಂಟು ಪರ್ಸೆಂಟ್ ಇರುತ್ತೆ ಬಿಸಿಲು ನಾವು ಇಪ್ಪತ್ತೊಂಬತ್ತಕ್ಕೆ ತರ್ಕೊಳಕ್ಕಾಗಲ್ಲ ಅವ್ತವ್ರು ಕೊಡ್ತಾರೆ ಯಾರು ಕೊಡ್ತೀವಿ ನಿಮ್ಮ ಅಪ್ಪನ ಅಂತೀರ ಅದು ಸರ್ಕಾರ ಆಸ್ತಿ ಕೊಡೇ ಜಿಲ್ಲಾ ಡಿ ಸಿ ಆದಿರೋ ದಹಸಲ್ದಾರ್ ಆದಿರೋ ನಾವು ಕೊಡಲೇ ಬಿಡಿ ಅವರ ಅಪರಾಧನೂ ಕೊಡೋಕ್ಕಿಲ್ಲ ಒಬ್ಬ ಸೈನಿಕ ಕೊಡೋದು ಕೊಡಲೇಬೇಕು ಕೊಡದ ಇದ್ರೆ ನಾವು ಇವತ್ತು ಏನು ನಮ್ಮ ಕೆಂಪೇಗೌಡ ವಕ್ರೆ ಸಂಘದಿಂದ ಇವತ್ತು ಗಮನ ಕೊಡ್ತಾ ಇದ್ದೀವಿ ಶಿವಾನಂದ ಅವ್ರಿಗೆ ಮುಂದಿನ ಏನವ್ರಿಗೆ ಸ್ಯಾಂಕ್ಷನ್ ಇದ್ರೆ ಮುಂದಿನ ಹೋರಾಟ ಉಗ್ರವಾಗಿರ್ತದೆ ರಸ್ತೆ ತಡೆ ಮಾಡ್ತೀವಿ ಚಿಂತಾವಣೆ ಬಂದ್ ಮಾಡ್ತೀವಿ ಕಣ್ಣ ಕಣಿತವಾಗಿ ಘೋಷಣೆ ಮಾಡ್ತಾ ಇದ್ವಿ ಅವ್ರ ಹತ್ತು ಭರವಸೆ ಕೊಡಲಿಲ್ಲ ಅಂದರೆ ಚಿಂತಾವಣೆ ಬಂದ್ ಮಾಡ್ತಿರ್ತೀವಿ